ವಿಚಾರ ಸಂಕಿರಣದ ಈಗ ತಾನೇ ಹಾಗೂ ಇಲ್ಲಿ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲ ಸಂಗಾತಿಗಳೇ, ಮೊದಲನೇದಾಗಿ ಆಗಲೇ ಶ್ರೀಕಾಂತ್ ಹೇಳಿದಂತ ರೀತಿಯಲ್ಲಿ ನಮ್ಮ All India Insurance Pensioners Association ಏನಿದೆ, ಅದರ ಅಖಿಲ ಭಾರತ ಸಮ್ಮೇಳನದ ಪೂರ್ವಭಾವಿಯಾಗಿ ಇಂಥ ಒಂದು ವಿಚಾರ ಸಂಕಿರಣವನ್ನು ಸಂಘಟನೆ ಮಾಡೋದಕ್ಕೆ ಎಲ್ಲ ಸಂಗಾತಿಗಳಿಗೆ ಮತ್ತೆ ಸಂಘಟಕರಿಗೆ ಹಾಗೂ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಮತ್ತೆ ನಾನು ಪ್ರತಿನಿಧಿಸ್ತಕ್ಕಂಥ ಕೇಂದ್ರ ಕಾರ್ಮಿಕ ಸಂಘಟನೆಯಾದಂತಹ ಸಿ I T ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ. ಒಂದು ಅತ್ಯಂತ ಅತ್ಯುತ್ತಮವಾದಂತಹ, ಅಭಿನಂದನಾರ್ಹವಾದಂತ ಇಂಥ ಒಂದು ಪ್ರಚಾರದ ಕಾರ್ಯದಲ್ಲಿ ತಾವು ತೊಡಗಿದ್ದೀರಿ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ನಿಮ್ಮ ಅಖಿಲ ಭಾರತ ಸಮ್ಮೇಳನಕ್ಕೆ ಶುಭವನ್ನು ಕೋರ್ತಾ, ಅದು ಯಶಸ್ವಿಯಾಗಲಿ ಅನ್ನುವಂಥ ಹಾರೈಕೆಗಳೊಂದಿಗೆ ನನ್ನ ಮಾತನ್ನು ಪ್ರಾರಂಭಿಸ ಬಯಸುತ್ತೇನೆ. ಈಗಾಗಲೇ ಕಾಮ್ರೇಡ್ ಶ್ರೀಕಾಂತ್ ಅವರು ಮಾತಾಡ್ತಾ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಇತ್ತೀಚೆಗೆ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಾದಂತ, ರಾಷ್ಟ್ರಾಧ್ಯಕ್ಷರಾದಂತ ಸನ್ಮಾನ್ಯ ದ್ರೌಪದಿ ಮುರ್ಮು ಅವರು ಒಂದು ಮಾತು ಹೇಳಿದ್ದಾರೆ. ಏನಂತ ಅಂದ್ರೆ, ಅವರು ಇಂಗ್ಲಿಷಲ್ಲಿ ಈ ರೀತಿ ಹೇಳಿದ್ದಾರೆ: "It is our collective responsibility as a nation to ensure that our seniors live their old age with dignity and activeness" ಅಂತ ರಾಷ್ಟ್ರದ ಅಧ್ಯಕ್ಷರು ಹೇಳಿರ್ತಕ್ಕಂಥ ಮಾತು. ಅಂದ್ರೆ ಅವ್ರು ಹೇಳುವಾಗ ಹೇಳ್ತಿದ್ದಾರೆ ಏನಂದ್ರೆ, ನಮ್ಮೆಲ್ಲರ ಒಂದು ಸಾಮೂಹಿಕ ಹೊಣೆಗಾರಿಕೆ ಅದು. ಏನಂದ್ರೆ, ಒಂದು ರಾಷ್ಟ್ರವಾಗಿ ನಾವು ನಮ್ಮ ಹಿರಿಯ ನಾಗರಿಕರಿಗೆ ಒಂದು ಅವರ ಹಿರಿಯ ವಯಸ್ಸಿನಲ್ಲಿ ಗೌರವದೊಂದಿಗೆ ಮತ್ತು ಕ್ರಿಯಾಶೀಲತೆಯೊಂದಿಗೆ ಬದುಕೋದನ್ನ ಖಾತ್ರಿಪಡಿಸಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ಅವ್ರ ಮುಂದಕ್ಕೆ ಅನೇಕ ವಿಚಾರ ಪತ್ರಿಕೆಗಳೆಲ್ಲ, ಪ್ರಸ್ತಾಪಗಳೆಲ್ಲ ಹೋಗ್ತಿರ್ತವೆ ಭಾರತದ ಕ್ಯಾಬಿನೆಟ್ ಪರವಾಗಿ. I hope you follow it. ಅವೆಲ್ಲದಕ್ಕೂ ಹಸ್ತಾಕ್ಷರ ಹಾಕುವಾಗ ನಾನು ವಿನಂತಿ ಮಾಡ್ತೇನೆ, ದಯವಿಟ್ಟು ತಮ್ಮ ಈ ಮಾತುಗಳನ್ನ ಪದೇ ಪದೇ ನೆನೆಸ್ಕೊಳ್ಳಿ. ಆ? ಹಸ್ತಾಕ್ಷರ ಹಾಕೋದಕ್ಕಿಂತ ಮುಂಚೆ ಒಂದ್ಸಲ ನೆನೆಸ್ಕೊಳ್ಳಿ ಅಂತ.
ಆಮೇಲೆ ನೆನೆಸ್ಕೊಂಡ ಮೇಲೂ ಕೂಡ ನಿಮಗೆ ಭಾರತ ದೇಶ ಸಂವಿಧಾನದ ಪ್ರಕಾರ ಕ್ಯಾಬಿನೆಟ್ ಕಳಿಸ್ಕೊಟ್ಟದನ್ನ ನೀವು ಒಂದ್ಸಲಿ ವಾಪಸ್ ಕಳಿಸ್ಬೋದಷ್ಟೇ, ಎರಡನೇ ಸಲಿ ಕಳ್ಸಕ್ ಆಗಲ್ಲ, ಸಹಿ ಹಾಕ್ಬೇಕಾಗತ್ತೆ.
ಯಾವಾಗ್ಲೂ ನೆನಪಾಗ್ತಾ ಇರುತ್ತೆ. ಏನಂದ್ರೆ ಯಾರಾದ್ರೂ ಕಾಲಿಗೆ ಬಿದ್ರು ಆಶೀರ್ವಾದ ಕೇಳಿದ್ರ ಅಂದ ಕೂಡಲೇ ಪಟ್ ಅಂತ ಬಾಯಲ್ಲಿ ಬರುತ್ತೆ, ಶತಮಾನಂ ಭವತಿ ಶತಾಯುಷಿ, ಎಲ್ರೂ ಕೂಡ ನೂರು ವರ್ಷ ಆದ್ರೂ ಬದುಕ್ಬೇಕು ಅಂತ. ಈ ಮಾತನ್ನ ಕೇಳ್ತಾ ಇರೋವಾಗ್ಲೇ ನಮ್ ದೇಶ ಕಂಡಂತ ಅತ್ಯಂತ ಉತ್ತಮವಾದ ಅಧ್ಯಕ್ಷ ಅವರು, ದೇಶದ ಅಧ್ಯಕ್ಷ ಅಲ್ಲ, ಎಸ್ ಬಿ ಐ ಗ್ರೂಪ್ ಅಲ್ಲಿ ಅಧ್ಯಕ್ಷರಾಗಿದ್ದಂತಹ ಅರುಂಧತಿ ಭಟ್ಟಾಚಾರ್ಯ ಅವ್ರದ್ದೊಂದು ಮಾತು ನೆನಪಾಗುತ್ತೆ. ವೇತನ ಪರಿಷ್ಕರಣೆ ಆಗುವಾಗ ಯಾಕೆ ವೇತನ ಪರಿಷ್ಕರಣೆ ಕೊಡಕ್ಕಾಗಲ್ಲ ಅಂತ ಅರುಂಧತಿ ಭಟ್ಟಾಚಾರ್ಯ ಅವರು ಮಾತಾಡ್ತಾ ಇದ್ರು. ಮಾತಾಡ್ತಾ ಅವ್ರು ಹೇಳಿದ್ರು, ತುಂಬಾ ತುಂಬಾ ನಮ್ಗೆ ಖರ್ಚು ಬರ್ತಾ ಇದೆ, ವೇತನನೂ ಕೊಡ್ಬೇಕು, ನಿವೃತ್ತಿ ವೇತನನೂ ಕೊಡ್ಬೇಕು. Mark her words, unfortunately people are living for long ಅಂತ. ಏನೋ ದುರದೃಷ್ಟವಶಾತ್ ಜನ ತುಂಬಾ ವರ್ಷ ಬದುಕ್ತಾ ಇದ್ದಾರೆ, ನಾವು ಪೆನ್ಷನ್ ಕೊಡ್ಬೇಕು, ಅಷ್ಟೆಲ್ಲ ಕೊಡ್ಬೇಕಂದ್ರೆ ವೇತನ ಪರಿಷ್ಕರಣೆ ಕೊಡಕ್ಕೆ ಆಗಲ್ಲ ಅಂತ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮೆಲ್ಲರ ಮನದ ಆಶಯಗಳು ಇರುವಾಗ್ಲೇನೆ ಈ ಅನ್ಫಾರ್ಚುನೇಟ್ಲಿ ಅಂತ ಹೇಳುವಂತ ವ್ಯವಸ್ಥೆ ಮತ್ತು ಅಂತಹ ಒಂದು ಪರಿಸ್ಥಿತಿಯನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ. ಆ ಈಗ.